ಮೈಸೂರು ದಸರಾಕ್ಕೆ ಹೋಗ್ಬೇಕಂತ ಅಂದ್ರೆ ಇದ್ರೂ ಕೂಡ ನಾವು ಮಂಗಳೂರು ದಸರಾ ಬಿಟ್ಟು ಹೋಗುದಿಲ್ಲ. ನಮ್ಗೆ ಅಷ್ಟು ಖುಷಿ ಕೊಡ್ತದೆ ಮಂಗಳೂರು ದಸರಾ. ಹೆವೆನ್ ಆನ್ ಅರ್ತ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ನವರಾತ್ರಿ ಹಿನ್ನೆಲೆಯಲ್ಲಿ ಮಂಗಳೂರು ನಗರದಲ್ಲಿ ಎತ್ತ ಕಣ್ಣು ಹಾಯಿಸಿದರೂ ಬೆಳಕಿನ ಚಿತ್ತಾರವೇ ಕಾಣುತ್ತಿದೆ. ಮಂಗಳೂರಿನ ಪ್ರಮುಖ ರಸ್ತೆ ಮತ್ತು ವೃತ್ತಗಳಲ್ಲಿ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ. ಮಂಗಳೂರಿನ ಸುಮಾರು 7ರಿಂದ 8 ಕಿಲೋಮೀಟರ್ ಉದ್ದಕ್ಕೂ ಲಕ್ಷ ಲಕ್ಷ ವಿದ್ಯುತ್ ದೀಪಗಳು ಪ್ರಕಾಶಮಾನವಾಗಿ ಬೆಳಗುತ್ತಿವೆ. ಮೈಸೂರು ದಸರಾದಂತೆ ಮಂಗಳೂರು ದಸರಾ ಕೂಡ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿ ಪಡೆದಿದೆ. ಮಂಗಳೂರು ದಸರಾ ಇಷ್ಟರ ಮಟ್ಟಿಗೆ ಖ್ಯಾತಿ ಗಳಿಸಲು ದೀಪಗಳ ಸಿಂಗಾರವೇ ಪ್ರಮುಖ ಕಾರಣ. ಇಲ್ಲಿನ ವಿದ್ಯುತ್ ದೀಪಗಳ ವರ್ಣಮಯ ಶೃಂಗಾರ ಮಂಗಳೂರು ದಸರಾದ ಕಳೆ ಹೆಚ್ಚಿಸಿದೆ. ಮಂಗಳೂರು ದಸರಾ ನಡೆಯುತ್ತಿರುವ ಕುದ್ರೋಳಿ ಶ್ರೀ ಗೋಕರ್ಣನಾಥೇಶ್ವರ ಕ್ಷೇತ್ರ ಸಂಜೆಯಾಗುತ್ತಿದ್ದಂತೆ ದೀಪಾಲಂಕಾರದಿಂದ ಕಂಗೊಳಿಸುತ್ತದೆ. ಕುದ್ರೋಳಿ ಕ್ಷೇತ್ರ ಸೇರಿದಂತೆ ದಸರಾ ಮೆರವಣಿಗೆ ಹಾದು ಹೋಗುವ ನಗರದ ಸುಮಾರು 7ರಿಂದ 8 ಕಿಲೋಮೀಟರ್ ರಸ್ತೆಯುದ್ದಕ್ಕೂ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ. ದಸರಾಕ್ಕಾಗಿ ಈ ಬಾರಿ ದೊಡ್ಡ ಪ್ರಮಾಣದ ಬಲ್ಬ್ಗಳು ಸೇರಿದಂತೆ ಲಕ್ಷ ಲಕ್ಷ ಬಲ್ಬ್ಗಳಿಂದ ಶೃಂಗಾರ ಮಾಡಲಾಗಿದೆ. ಈ ಬಾರಿ ಕಳೆದ ಬಾರಿಗಿಂತ 5 ಲಕ್ಷ ಬಲ್ಬ್ಗಳು ಹೆಚ್ಚುವರಿಯಾಗಿ ಬಳಸಿರೋದು ವಿಶೇಷ. ದಸರಾ ಹಿನ್ನೆಲೆಯಲ್ಲಿ ನವರಾತ್ರಿ ಆರಂಭಗೊಂಡ ದಿನದಿಂದ 9 ದಿನಗಳ ಕಾಲ ಸಂಜೆ 6 ಗಂಟೆ ಆಗ್ತಾ ಇದ್ದಂತೆ ವಿದ್ಯುತ್ ದೀಪಗಳನ್ನು ಉರಿಸಲಾಗುತ್ತದೆ. ಮಂಗಳೂರಿನ ಪ್ರಮುಖ ಪ್ರದೇಶಗಳು ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿವೆ. ಸದಾ ಜನಜಂಗುಳಿ ವಾಹನಗಳಿಂದ ತುಂಬಿರುವ ನಗರದ ರಸ್ತೆಗಳಲ್ಲೆಲ್ಲ ಬೆಳಕಿನ ಚಿತ್ತಾರ ಕಣ್ಮನ ಸೆಳೆಯುತ್ತಿದೆ. ದೇಶದ ಬೇರೆ ಕಡೆ ಇಷ್ಟು ಪ್ರಮಾಣದಲ್ಲಿ ಬೆಳಕಿನ ಸಂಯೋಜನೆ ಕಾಣಸಿಗಲಾರದು. ಇಷ್ಟೊಂದು ಪ್ರಮಾಣದ ಬೆಳಕಿನ ಚಿತ್ತಾರಕ್ಕಾಗಿ ಈ ಮೊದಲು ಕುದ್ರೋಳಿ ಕ್ಷೇತ್ರದಿಂದಲೇ ಖರ್ಚು ಮಾಡಲಾಗುತ್ತಿತ್ತು. ಆದರೆ ಕಳೆದೆರಡು ವರ್ಷಗಳಿಂದ ಮಂಗಳೂರು ಮಹಾನಗರ ಪಾಲಿಕೆ ವಿದ್ಯುತ್ ದೀಪಾಲಂಕಾರದ ಖರ್ಚನ್ನು ಭರಿಸುತ್ತಿದೆ. ದಸರಾ ವೇಳೆ ದೇಶ ವಿದೇಶದ ಅಸಂಖ್ಯಾತ ಭಕ್ತರು ಕ್ಷೇತ್ರಕ್ಕೆ ಆಗಮಿಸಿ ದೀಪಾಲಂಕಾರ ಕಂಡು ಖುಷಿ ಪಡುತ್ತಾರೆ.
ಎಲ್ರಿಗೂ ಖುಷಿ ಕೊಡ್ತದೆ. ಅದರಲ್ಲೂ ಕುದ್ರೋಳಿಯಲ್ಲಿ ನೀವು ನೋಡ್ಬೋದು, ಸ್ಟ್ರೀಟ್ಸಲ್ಲಿ ಸ್ಟಾರ್ಟಿಂಗ್ ನೀವು SDM ಕಾಲೇಜಿನ ಮುಂದೆಯಿಂದ ಅದು ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ಬರುವಾಗಲೇ ಒಂದು ತುಂಬ ಡಿವೈನ್ ಫೀಲ್ ಆಗ್ತದೆ ನಮಗೆ. ಅಲ್ಲಿಂದ ಡಿವೈನ್ ಫೀಲ್ ಸಿಗ್ಲಿಕ್ಕೆ ಶುರು ಆಗ್ತದೆ. ಇಲ್ಲಿ ಬಂದು ತಾಯಿ ಶಾರದೆಯನ್ನು ನೋಡುವಾಗ it's like wonderful feeling.
ಇಡೀ ನಗರಗಳನ್ನು ನಾವು ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಿದ್ದನ್ನು ನೋಡ್ತಾ ಇದ್ದೀರಿ. ಅದರ ಒಟ್ಟಿಗೆ ಈ ಖಾಸಾಗಿ ಯಾರು ಕಟ್ಟಡ ಮಾಲೀಕರಿರ್ತಾರೆ ಅವರು ಸ್ವತಃ ಅವರೇ ಮುಂದೆ ಬಂದು ಅವರವರ ಕಟ್ಟಡಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕಾರಗೊಳಿಸಿರುವಂಥದ್ದು ಇದೆಲ್ಲ ವಿಶೇಷ. ಇದನ್ನೆಲ್ಲ ನೋಡಿದಾಗ ಸುಮಾರು ಒಂದು ಕೋಟ್ಯಾಂತರ ಬಲ್ಬ್ಗಳು ಇವತ್ತು ಉರಿತಾ ಇದೆ ಮಂಗಳೂರಿನಲ್ಲಿ ಈ ವಿದ್ಯುತ್ ದೀಪಗಳ ಅಲಂಕಾರದಿಂದಾಗಿ. ಜನರನ್ನು ಆಕರ್ಷಿಸುವಲ್ಲಿ ಇದು ಕೂಡ ಯಶಸ್ವಿಯಾಗಿದೆ ಅನ್ನುವಂಥ.